ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕ ಪ್ರದೀಪ್ ಈಶ್ವರ್ಗೆ ಟೈಟ್ ಸೆಕ್ಯೂರಿಟಿ ಕಳೆದ ಮಂಗಳವಾರ ಕಾಂಗ್ರೆಸ್ ಮುಖಂಡರಲ್ಲಿ ಗಲಾಟೆ ನಡೆದಿತ್ತು ಈ ಹಿನ್ನೆಲೆಯಲ್ಲಿ ಶಾಸಕರ ವಿರುದ್ಧ ಸ್ವಪಕ್ಷದಲ್ಲೇ ಗೊಂದಲ ಉಂಟಾಗಿತ್ತು ಸ್ವಕ್ಷೇತ್ರದಲ್ಲಿ ಕಾಂಗ್ರೆಸ್ ಮುಖಂಡರ ಅಸಮಾಧಾನವಿರುವುದರಿಂದ ಚಿಕ್ಕಬಳ್ಳಾಪುರ ಜಿಲ್ಲೆ ಮಲ್ಟೇನಹಳ್ಳಿ ತಾಲೂಕಿನ ಜರಬಂಡಹಳ್ಳಿ ಪಿಡ್ಚನಹಳ್ಳಿ ಹಾಗೂ ಸುತ್ತಮುತ್ತಲ ಗ್ರಾಮಗಳಿಗೆ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಪೊಲೀಸರ ಬಂದೋಬಸ್ತ್ನೊಂದಿಗೆ ಗ್ರಾಮದ ಮನೆ ಮನೆಗೆ ಭೇಟಿ ನೀಡುತ್ತಿದ್ದಾರೆ పోలీసుర టైట్ సెక్యూరిటీ కం గ్రామస్థరు వెచ్చిబాయి था। था। रहे। तो तो रहे। सर सर इले इले दा बीडी वाला बन्द रे यो गाडी बीडी सर बीडी सर मनेश शर्मा गुरु सर भन्दै छौ पुशा पुशा भन्दै छौ हामी पहिले सर भन्दै छौ हामी पनि हेर्नु सर एला एन्टु वयस एन्टु पेन्सन अफिसर करीले पेन्सन अफिसर पेन्सन अफिसर महेश महेश सर पेन्सन अफिसर महेश सर ಬಂದ ಬಿಡ್ಲಿ ಜರ್ಬನ್ ಹಳ್ಳಿ ಗೆ ಅಪ್ಪ ಏನೋ ಇಗ್ಲೇ ಬರ್ತಿದ್ದಾನೆ ಟೈಕೇಟ್ ಮನೇನಕ್ಕೆ ಪಿಡಿಓ ಸರ್ ವಿಡಿಯೋ ಸರ್ ವಿಡಿಯೋ ಸರ್ ಬನ್ನಿ ಬನ್ನಿ ಪಿಡಿಓ ಸರ್ ಬನ್ನಿ ಇಲ್ಲಿ ತಾಸಿನ್ ಸರ್ ಮೇಡಂ ನಾನು 654 ಬೈನ ನಾನು ಖಾಲಿಸಾ ಇಹ ಯೇ ಯೇ ಆ ಫಾಲೋ ಆ ಐ ನೌ ನಿಂತಾ ಹಾಯ್ ಬರ್ತಿದ್ದೆ ಸೂದಿya